ನಮಸ್ಕಾರ ಸ್ನೇಹಿತರೆ, ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ರಿ, ಅದು ಹಿರಿಯರಾಗಿರ್ಲಿ, ಅಂಗವಿಕಲರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ ಅಥವಾ ಇನ್ನಿತರು ಪಿಂಚಣಿಯನ್ನ ಪಡಿತಾ ಇದ್ರೆ, ಸೊ ನಿಮ್ಮೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಯಾರ್ಯಾರಿಗೆ ಹೆಚ್ಚಳ ಆಗ್ತಾ ಇದೆ? ಆ ಇಲ್ಲಿ ಎಲ್ಲರಿಗೂ ಕೂಡ ಹೆಚ್ಚಳ ಆಗ್ತಾ ಇಲ್ಲ, ಹಿರಿಯರಿಗೆ ಅಷ್ಟೇ ಅಲ್ಲ, ಈ ಕಡೆ ವಿಧವಾ ಮಹಿಳೆಯರಿಗೆ ಹೆಚ್ಚಾಗ್ತಾ ಇದೆಯಾ ಅಥವಾ ಅಂಗವಿಕಲರಿಗೆ ಹೆಚ್ಚಾಗ್ತಾ ಇದೆಯಾ? ಸೊ ಏನೇನಿದು ಎಲ್ಲ ಮಾಹಿತಿಗಳನ್ನ ನಾವು ತಿಳ್ಕೊಳ್ಳೋಣ. ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ಸೇರಿದಂತೆ ಇನ್ನು ಹಲವಾರು ರಾಜ್ಯದಲ್ಲಿ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ಹಾಗಾದ್ರೆ ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಈ ರಾಜ್ಯಕ್ಕೆ ಇಷ್ಟು ಪಿಂಚಣಿ ಅಂತ ಹೇಳ್ಬಿಟ್ಟು ಹೆಚ್ಚಳ ಆಗ್ತಾ ಇದೆ, ಅದರಲ್ಲಿ ನಮ್ಮ ರಾಜ್ಯಕ್ಕೆ ಎಷ್ಟು ಹೆಚ್ಚಳ ಆಗ್ತಾ ಇದೆ, ಈ ಒಂದು ಮಾಹಿತಿ ಕೂಡ ನಾವು ತಿಳಿದುಕೊಳ್ಳೋಣ. ಅದರಲ್ಲಿ ಬಹಳಷ್ಟು ಮಹಿಳೆಯರು, ಈಗ ವಿಧವಾ ಮಹಿಳೆಯರು, ಆ, ನಾವು ಪಿಂಚಣಿಗೆ ಅರ್ಜಿ ಸಲ್ಲಿಸ್ಬೇಕಂತ ಕಾಯ್ತಾ ಇದೀವಿ, ನಮ್ಗೆ ಅರ್ಜಿ ಸಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ, ಇದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ನಾವ್ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸ್ಬೇಕು, ಪ್ರೊಸೆಸಿಂಗ್ ಹೇಗಿರತ್ತೆ, ಈ ಎಲ್ಲ ಮಾಹಿತಿಗಳನ್ನ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಬಹಳ ಇಂಪಾರ್ಟೆಂಟ್ ಮಾಹಿತಿ ತಿಳಿಯುತ್ತೆ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಪಿಂಚಣಿದಾರರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾವ ಯಾವ ರಾಜ್ಯದಲ್ಲಿ ಎಷ್ಟು ಹಣ ಹೆಚ್ಚಳ ಆಗ್ತಾ ಇದೆ, ಎಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಮೊದಲು ನೋಡೋಣ. ಇಲ್ಲಿ ನೋಡಿ, ಉತ್ತರ ಪ್ರದೇಶದಲ್ಲಿ ಹೆಚ್ಚಳ ಆಗ್ತಾ ಇದೆ. ಆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಹೆಚ್ಚಳ ಆಗ್ತಾ ಇದೆ ನೋಡೋಣ. ಒಂಬತ್ ನೂರರಿಂದ ಎರಡು ಸಾವಿರದ ಎರಡು ನೂರುವರೆಗೂ ಕೂಡ ಹೆಚ್ಚಳ ಆಗ್ತದೆ. ಇದರ ಮಧ್ಯದಲ್ಲಿ ಎಷ್ಟು ಬೇಕಾದ್ರೂ ಕೂಡ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಬೋದು. ಇಂತಿಷ್ಟು ಅಂತ ಹೇಳ್ಬಿಟ್ಟು ಒಂದು ಸಾರಿ ಸೆಟ್ ಆಗ್ಬಿಟ್ರೆ ನಿಮ್ಗೆ ಪ್ರತಿ ತಿಂಗಳು ಕೂಡ ಅದೇ ಅಮೌಂಟ್ ಜಮಾ ಆಗ್ತಾ ಇರತ್ತೆ. ಇನ್ನು ಉತ್ತರ ಪ್ರದೇಶದಲ್ಲಿ ಐದು ನೂರರಿಂದ ಒಂದು ಸಾವಿರದ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇನ್ನು ಬಿಹಾರ, ಬಿಹಾರದಲ್ಲಿ ಆರ್ನೂರರಿಂದ ಎರಡು ಸಾವಿರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತದೆ. ಈ ಒಂದು ಮೂರು ರಾಜ್ಯದಲ್ಲಿ ನಮ್ಮ ರಾಜ್ಯಕ್ಕೆ ಹೆಚ್ಚಳ ಆದ್ಯತೆ ಕೊಟ್ಟಿದ್ದಾರೆ ಆ, ಕೇಂದ್ರ ಸರ್ಕಾರ. ಇನ್ನು ಮಹಾರಾಷ್ಟ್ರದಲ್ಲಿ ಎಂಟು ನೂರರಿಂದ ಎರಡು ಸಾವಿರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇದರಲ್ಲಿ ಕೂಡ ನಮ್ಮ ಕರ್ನಾಟಕ ರಾಜ್ಯ ಮೇಲ್ಗೈ ಸಾಧಿಸಿದೆ. ಎರಡು ಎರಡು ಸಾವಿರದ ಎರಡ್ನೂರವರೆಗೂ ಕೂಡ ಹೆಚ್ಚಳ ಆಗ್ತಾ ಇದೆ. ಇನ್ನು ಹರಿಯಾಣದಲ್ಲಿ ಹನ್ನೆರಡು ನೂರು ಅಂದ್ರೆ ಒಂದು ಸಾವಿರದ ಎರಡ್ನೂರರಿಂದ ಎರಡು ಸಾವಿರದ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇದಕ್ಕೊಂದ್ ಸ್ವಲ್ಪ ಹೆಚ್ಚಳ ಆದ್ಯತೆ ಕೊಟ್ಟಿದ್ದಾರೆ. ಇನ್ನು ಮಧ್ಯಪ್ರದೇಶದಲ್ಲಿ ಒಂದು ಸಾವಿರದಿಂದ ಮೂರು ಸಾವಿರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇದು ಫಸ್ಟ್. ನೆಕ್ಸ್ಟ್ ಹರಿಯಾಣ. ಇನ್ನು ರಾಜಸ್ಥಾನದಲ್ಲಿ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ನಮ್ಮ ರಾಜ್ಯ ನಾಲ್ಕನೇ ನಂಬರ್ ಇದೆ ಅಂತ ಅನ್ಕೊಳ್ಬಹುದು. ಇನ್ನು ಇಷ್ಟು ರಾಜ್ಯದಲ್ಲಿ ಇಷ್ಟಿಷ್ಟು ಹೆಚ್ಚಳ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ತಿಳಿಸಿದ್ದೀನಿ. ಇನ್ನು ಯಾರಿಗೆ ಹೆಚ್ಚಳ ಆಗ್ತಾ ಇದೆ, ಅರ್ಜಿ ಹೇಗೆ ಸಲ್ಲಿಸಬಹುದು ಅನ್ನುವಂಥದ್ದನ್ನ ಮುಂದೆ ಹೇಳ್ತೀನಿ. ಈಗ ಯಾರಿಗೆ ಹೆಚ್ಚಳ ಆಗ್ತಾ ಇದೆ ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋದಾದ್ರೆ, ಇಲ್ಲಿ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಹಿರಿಯರಿಗೆ ಆಗ್ತಾ ಇಲ್ಲ, ಮತ್ತೆ ಅಂಗವಿಕಲರಿಗೆ ಆಗ್ತಾ ಇಲ್ಲ. ಯಾಕೆ ನಮ್ಗೆ ಹಾಕಿಲ್ಲ ಅಂತ ನೀವು ಕೇಳ್ಬೋದು. ಆಲ್ರೆಡಿ ಅಂಗವಿಕಲರಿಗೆ ಹೇಗೆ ಜಮಾ ಆಗ್ತಾ ಇರತ್ತಂದ್ರೆ, ಆ, ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ಹಣ ಜಮಾ ಆಗ್ತಾ ಇರತ್ತೆ. ಆಲ್ರೆಡಿ ನಿಮ್ಗೆ ಹೆಚ್ಚಾಗಿ ಜಮಾ ಆಗ್ತಾ ಇರತ್ತೆ. ಯಾಕಂದ್ರೆ ಒಬ್ಬೊಬ್ಬರಿಗೆ ಕೈ ಇರೋದಿಲ್ಲ, ಅವರಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಒಂದು ಸಾವಿರ ಇದ್ರೆ, ಇನ್ನು ಒಬ್ಬೊಬ್ಬರಿಗೆ ಎರಡೂ ಕೈಗಳು ಇರೋದಿಲ್ಲ, ಅವರಿಗೆ ಎರಡು ಸಾವಿರ ಇರತ್ತೆ. ಇನ್ನು ಎರಡು ಕೈ ಒಬ್ಬರಿಗೆ ಒಂದು ಕಾಲು ಇರೋದಿಲ್ಲ, ಅವರಿಗೆ ಮೂರರಿಂದ ನಾಲ್ಕು ಸಾವಿರ. ಈ ರೀತಿ ಪಿಂಚಣಿ ಅಂಗವೈಕಲ್ಯದ ಆಧಾರದ ಮೇಲೆ ಅಂಗವೈಕಲ್ಯತೆ ಎಷ್ಟು ಇರತ್ತೆ ನೋಡಿ, ಅಷ್ಟು ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತದೆ. ಈ ರೀತಿ ನಿಮಗೆ ಅಂಗವೈಕಲ್ಯದ ಆಧಾರದ ಮೇಲೆ ಹಣ ಜಮಾ ಆಗ್ತಾ ಇರತ್ತೆ. ಇನ್ನು ಈ ಕಡೆ ಈ ಒಂದು ಹಿರಿಯರು ಕೇಳೋದಾದ್ರೆ ನಿಮ್ಗೂ ಕೂಡ ಹೆಚ್ಚಳ ಆಗ್ತಾ ಇಲ್ಲ. ಟೋಟಲಿ ಈಗ ಹೆಚ್ಚಳ ಆಗ್ತಕ್ಕಂಥದ್ದು ವಿಧವಾ ಮಹಿಳೆಯರಿಗೆ. ವಿಧವಾ ಮಹಿಳೆಯರಿಗೆ ಮಹಿಳೆಯರ ಸಬಲೀಕರಣಕ್ಕಾಗಿ ಆ ಎಷ್ಟೋ ಮಹಿಳೆಯರು ವಿಧವೆಯರಾಗಿರ್ತಾರೆ. ಹೀಗಾಗಿ ಅವರ ಸಂಸಾರ, ತಮ್ಮ ಮಕ್ಕಳನ್ನ ಶಾಲಾ ಕಾಲೇಜುಗಳಿಗೆ ಹಚ್ಚೋದಾಗಿರ್ಲಿ, ಅವರ ದಿನನಿತ್ಯ ಕ್ರಮಗಳನ್ನ, ಒಟ್ಟಾರೆಯಾಗಿ ಅವರ ಸಂಸಾರ ಬಹಳ ಕ್ರಿಟಿಕಲ್ ಆಗಿರತ್ತೆ. ಗಂಡ ಇರೋದೇ ಕಾರಣಕ್ಕಾಗಿ ತಾವೇ ಸಂಸಾರವನ್ನ ನಡ್ಸ್ಕೊಂಡು ಹೋಗ್ಬೇಕಾಗಿರತ್ತೆ. ಹೀಗಾಗಿ ಅವರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸಾರಿ ಕೇಂದ್ರ ಸರ್ಕಾರ ಹೆಚ್ಚಳ ಮಾಡ್ತಕ್ಕಂಥದ್ದು ಈ ಒಂದು ಪಿಂಚಣಿ ಹೆಚ್ಚಳ ಮಾಡ್ತಾ ಇದೆ. ಈಗ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಹೆಚ್ಚಾಗಿ ಜಮಾ ಆಗ್ತಾ ಇರಬಹುದು, ಒಬ್ಬೊಬ್ಬರಿಗೆ ಇರೋದಿಲ್ಲ. ಆ ನೋಡಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಈ ಒಂದು ಯೋಜನೆಗೆ, ಈ ಒಂದು ಪಿ ಯಾರು ಪಿಂಚಣಿಗೆ ಅರ್ಜಿ ಸಲ್ಲಿಸ್ಬೇಕಂತ ಕಾಯ್ತಾ ಇರ್ತೀರಿ, ಅವರು ಅರ್ಜಿಯನ್ನ ಹೇಗ್ ಸಲ್ಲಿಸೋದು ಅನ್ನುವಂಥದ್ದನ್ನ ಹೇಳ್ತೀನಿ. ಇಲ್ಲಿ ನೋಡಿ, ಆ ಪತಿಯ ಮರಣ ಪ್ರಮಾಣ ಪತ್ರ ಬರ ಬೇಕಾಗತ್ತೆ ವಿಧವೆಯರಿಗೆ. ನೆಕ್ಸ್ಟ್ ಆಧಾರ್ ಕಾರ್ಡ್ ಬೇಕಾಗತ್ತೆ, ರೇಷನ್ ಕಾರ್ಡ್ ಬೇಕಾಗತ್ತೆ, ವೋಟರ್ I D ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಲೇಬೇಕು, ಓಕೆನಾ? ಒಂದೇ ನಂಬರ್ ಇರಬೇಕು. ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ. ನೆಕ್ಸ್ಟ್ ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ. ಅದೇ ರೀತಿಯಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಮೊಬೈಲ್ ಸಂಖ್ಯೆ ಬೇಕಾಗತ್ತೆ, ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ, ಶಾಶ್ವತವಾಗಿ ನಾವು ಇದೇ ರಾಜ್ಯದಲ್ಲಿ, ನಾವು ಇದೇ ಏರಿಯಾದಲ್ಲಿ, ಇದೇ ಊರಲ್ಲಿ ಇರ್ತೀವಿ ಅನ್ನುವಂತಕ್ಕಂತಹ ಒಂದು ವಾಸಸ್ಥಳ ಪ್ರ ಪ್ರಮಾಣ ಪತ್ರ ಬೇಕಾಗತ್ತೆ. ಇನ್ನು ವಿಧವಾ ಮಹಿಳೆಯರು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು ಅನ್ನುವಂಥದ್ದನ್ನ ಹೇಳೋದಾದ್ರೆ, ನಿಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ನಾಡ ಕಚೇರಿಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಓಕೆನಾ? ಸೊ ನಿಮ್ಮ ಖಾತೆಗಳಿಗೆ ನಾಡ ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸ್ಬಿಟ್ರೆ ನಿಮ್ಮ ಖಾತೆಗಳಿಗೆ ಪ್ರತಿ ತಿಂಗಳು ವಿಧವಾ ವೇತನ ಸಿಗ್ತಾನೆ ಇರತ್ತೆ, ಓಕೆನಾ? ಈ ಒಂದು ವೇತನ ಪ್ರತಿ ತಿಂಗಳು ಕೂಡ ಈಗಾಗಲೇ ಏಪ್ರಿಲ್ ತಿಂಗಳು ಕೂಡ ಜಮಾ ಆಗ್ತದೆ. ಸದ್ಯಕ್ಕೆ ಈಗ ಆಲ್ರೆಡಿ ಗ್ಯಾರಂಟಿಗಳ ಯೋಜನೆಗಳು ಇರ್ತಕ್ಕಂತಹ ಕಾರಣಕ್ಕಾಗಿ ಒಂದ್ ಸ್ವಲ್ಪ ಲೇಟ್ ಆಗ್ತಾ ಇದೆ. ನೀವು ಬಹಳಷ್ಟು ಜನ ಏಪ್ರಿಲ್ ತಿಂಗಳ ಬಗ್ಗೆನೇ ಹೇಳ್ತಾ ಇಲ್ಲ ಅಂತ ಕೇಳ್ಬೋದು. ಹೌದು ಸ್ನೇಹಿತರೆ, ಹೇಳ್ತೀನಿ, ವೇಟ್ ಮಾಡಿ. ಆ ಏಪ್ರಿಲ್ ತಿಂಗಳದು ಈಗ ಸದ್ಯಕ್ಕೆ ಜಮಾ ಆಗ್ತದೆ. ಪ್ರತಿ ತಿಂಗಳು ಹೇಗಾಗ್ತಾ ಇತ್ತಂದ್ರೆ, ಆ ಗ್ಯಾರಂಟಿ ಯೋಜನೆಗಳಿಗಿಂತ ಮುಂಚೆ, ಅಂದ್ರೆ ಬಿಜೆಪಿ ಸರ್ಕಾರ ಇರ್ಲಿ ಅಥವಾ ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ಸರ್ಕಾರ ಇರ್ಲಿ, ಈಗ ಗ್ಯಾರಂಟಿಗಳಿದಾವೆ ಅಂತ ಹೇಳ್ಬಿಟ್ಟು ಈಗ ಡಿಲೇ ಆಗ್ತಕ್ಕಂಥದ್ದು. ಯಾಕಂದ್ರೆ ಗೃಹಲಕ್ಷ್ಮಿ ಆಗ್ಬೇಕು, ಅನ್ನಭಾಗ್ಯ ಸರಬರಾಜು ಮಾಡ್ಬೇಕು, ಹಣ ಅಂತೂ ಈಗ ತೆಗೆದಿದ್ದಾರೆ, ಅಕ್ಕಿನೇ ಕೊಡ್ತಾ ಇದಾರೆ ಬಿಡಿ. ಆ ಹಂತದ್ರಲ್ಲಿ ಈಗ ನಿಮ್ಗೆ ಪಿಂಚಣಿ ಕೊಡ್ಲಿಕ್ಕೆ ಹಣ ಸಾಗ ಸಾಗಾಣಿಕೆ ಆಗ್ಬೇಕು, ಹಣದಲ್ಲಿ ಟ್ರಾನ್ಸ್ಫರ್ ಅಂದ್ರೆ ಹಣ ವೆಚ್ಚ ಏನಿದೆಯಲ್ಲ ಅದನ್ನ ಸಫಿಸಿಯೆಂಟ್ ಮಾಡ್ಬೇಕು, ನಿಮಗೋಸ್ಕರ ಇಷ್ಟು ಹಣ ಹೋಗ್ಬೇಕಂತ ಹೇಳ್ಬಿಟ್ಟು ಅದನ್ನ ಸರಿಯಾಗಿ ಹಣಕಾಸು ಇಲಾಖೆಯಿಂದ ವರ್ಗಾವಣೆ ಮಾಡ್ಬೇಕು. ಇದಕ್ಕೋಸ್ಕರ ಟೈಮ್ ತಗೊಳುತ್ತೆ. ಈಗ ಸದ್ಯಕ್ಕೆ ಪ್ರತಿ ತಿಂಗಳು ಮೊದಲು ಹೇಗಾಗ್ತಾ ಇತ್ತು, ಐದನೇ ತಾರೀಕು ಒಳಗಾಗಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿ ಕ್ಲಿಯರ್ ಆಗ್ತಾ ಇತ್ತು. ಆದ್ರೆ ಈಗ ಸುಮಾರು ಹತ್ತರಿಂದ ಹದಿನೈದು ತಾರೀಕುವರೆಗೂ ಕೂಡ ಹೊಂಟಿದೆ. ಇರ್ಲಿ, ಆದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಬರ್ಬೇಕು.
ಲೇಟ್ ಆದ್ರೂ ಪರವಾಗಿಲ್ಲ, ಒಂದ್ ಸ್ವಲ್ಪ ಆದ್ರೆ ನಿಮ್ಮ ಖಾತೆಗಳಿಗೆ ಬರ್ಬೇಕು, ಎಕ್ಸಾಕ್ಟ್ ಇದ ಡೇಟ್ಗೆ ಬರ್ಬೇಕು ಅಂತ ಹೇಳ್ಬಿಟ್ಟು ಆ ಹಿರಿಯರಿಗೆ ಗೊತ್ತಾಗ್ಬೇಕು. ಯಾಕಂದ್ರೆ ಹಿರಿಯರು ಪ್ರತಿ ತಿಂಗಳು ಹೋಗೋದು ಬರೋದು, ಆ ಪ್ರತಿದಿನ ಬರೋದು ಹೋಗೋದು ಮಾಡ್ತಾ ಇರ್ತಾರೆ. ಇವತ್ತು ಜಮಾ ಆಗತ್ತೆ, ನಾಳೆ ಜಮಾ ಆಗ್ತಾ ಇರ್ತ ಆಗತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇರ್ತಾರೆ. ಹೀಗಾಗಿ ಹಣ ಜಮಾ ಆಗೋದಿಲ್ಲ, ಮತ್ತೆ ವಾಪಸ್ ಮನೆಗೆ ಬರೋದು, ಈ ಎಲ್ಲ ಪ್ರಾಬ್ಲಮ್ಸ್ ಪ್ರಾಬ್ಲಮ್ಸ್ ಗಳು ಬೇಡ. ಇನ್ನು ಇದಕ್ಕಿಂತ ಹೆಚ್ಚಾಗಿ ಕೇಂದ್ರ ಸರ್ಕಾರ ಒಂದು ಆಪ್ ಅನ್ನ ರಿಲೀಸ್ ಮಾಡಿದ್ರೆ ಬೆಟರು. ಆಪ್ ಅನ್ನ ರಿಲೀಸ್ ಮಾಡೋದು ಡೌಟ್ ಬಹುತೇಕ, ಆದ್ರೆ ರಿಲೀಸ್ ಮಾಡಿದ್ರೆ ಏನೇನ್ ಇದರಿಂದ ಹೆಲ್ಪ್ ಆಗತ್ತೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋದಾದ್ರೆ ಆ ಇದರಿಂದ ಗುಡ್ ನ್ಯೂಸ್ ಇರ್ತಕ್ಕಂಥದ್ದು. ಯಾಕಂದ್ರೆ ಹಿರಿಯರು ಏನ್ ಮಾಡ್ಬೋದು, ಅಥವಾ ವಿಧವಾ ಮಹಿಳೆಯರು ಅಥವಾ ಅಂಗವಿಕಲರು ಟೋಟಲಿ ಆ ಪಿಂಚಣಿದಾರರಿಗೆ ಒಂದು ಆಪ್ ಅನ್ನ ರಿಲೀಸ್ ಮಾಡ್ಬಿಟ್ರೆ ಅದನ್ನ ಏನ್ ಮಾಡ್ಬೇಕು, ಆ ಒಂದು ಆಪ್ ನಲ್ಲಿ ಡೈರೆಕ್ಟ್ ಆಗಿ ನಿಮ್ಮ ರಿಜಿಸ್ಟರ್ ಆಯ್ತಪ್ಪ ಅಂತ ಅನ್ಕೊಳ್ಳಿ, ನಿಮ್ಮ ಒಂದು I D register ಆಯ್ತಂದ್ರೆ ಅದರಲ್ಲಿ ಯಾವ ದಿನಾಂಕದಂದು ಎಷ್ಟು ನಿಮ್ಮ ಖಾತೆಗಳಿಗೆ ಯಾವ ತಿಂಗಳ ಹಣ ಯಾವ ತಿಂಗಳ ಪಿಂಚಣಿ ನಿಮ್ಮ ಖಾತೆಗಳಿಗೆ ಬಂದಿದೆ ಅಂತಕ್ಕಂತಹ ಲಿಸ್ಟ್ ಕೂಡ ಇರತ್ತೆ. ಆ ನಿಮಗೆ ಯಾವ ಡೇಟ್ಗೆ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ಎಲ್ಲ ಸಿಗತ್ತೆ. ಒಂದು ವೇಳೆ ಜಮಾ ಆಗಿದ್ದೆ ಆದ್ರೆ ನೀವು ಆಮೇಲೆ ಬ್ಯಾಂಕ್ ಗಳಿಗೆ ಹೋಗಿ ತಗ್ಸ್ಕೊಂಡ್ ಬರ್ಬೋದು ಅಮೌಂಟ್ ಅನ್ನ, ಅಥವಾ ಫೋನ್ ಪೇ ಇದ್ರೆ ಫೋನ್ ಪೇ ಮುಖಾಂತರ ಮನೆಯಲ್ಲೇ ಕೂತು ತಗ್ಸ್ಕೋಬಹುದು. ಈ ರೀತಿ ನಿಮಗೆ ಹೆಲ್ಪ್ ಆಗತ್ತೆ ಆಪ್ ಇಂದ. ಯಾಕಂದ್ರೆ ಅಲ್ಲಿ ನಿಮಗೆ ಡೈರೆಕ್ಟ್ ಆಗಿ ನೇರವಾಗಿ ಗೊತ್ತಾಗತ್ತೆ. ನೀವು ಬ್ಯಾಂಕ್ಗೆ ಹೋಗಿ ಎಂಟ್ರಿ ಮಾಡಿಸ್ಕೊಂಡ್ ಬರೋದಾಗಿರ್ಲಿ, ಅಥವಾ ನೀವು ಬ್ಯಾಂಕ್ಗೆ ಹೋಗಿ ಹಮ ಹಣ ಜಮಾ ಆಗಿದೆ ಇಲ್ವಾ ಎಷ್ಟಿದೆ ನೋಡಿ ಅಂತ ಕೇಳೋದಾಗಿರ್ಲಿ, ಒಬ್ಬೊಬ್ರದ್ದು ದೂರ ಇರತ್ತೆ, ಒಬ್ಬೊಬ್ರದ್ದು ಸಮೀಪ ಇರತ್ತೆ ಬ್ಯಾಂಕ್ಗಳು. ಹೀಗಾಗಿ ನಿಮಗೆ ತೊಂದರೆ ಇದರಿಂದ. ಅದಕ್ಕೋಸ್ಕರ ಆಪ್ ರಿಲೀಸ್ ಮಾಡಿದ್ರೆ ಇದರಿಂದ ಆದಷ್ಟು ಹಿರಿಯರಿಗೆ ಯೂಸ್ ಆಗತ್ತೆ, ಹಿರಿಯ ಪಿಂಚಣಿದಾರರಿಗೆ ಬಹಳಷ್ಟು ಯೂಸ್ ಆಗತ್ತೆ, ಅಂಗವಿಕಲರಿಗೂ ಕೂಡ ಯೂಸ್ ಆಗತ್ತೆ. ಯಾಕಂದ್ರೆ ಕಣ್ಣಿರೋದಿಲ್ಲ ಒಬ್ಬೊಬ್ಬರಿಗೆ. ಹೀಗಾಗಿ ಆದಷ್ಟು ಇದರಿಂದ ಆ ಈ ಒಂದು ಆಪ್ ಅನ್ನ ರಿಲೀಸ್ ಮಾಡಿದ್ರೆ ಬೆಟರ್. ಆದಷ್ಟು ಸರ್ಕಾರ ಇದನ್ನ ತಲೆಯಲ್ಲಿ ಹಾಕೊಂಡು ಒಂದು ಆಪ್ ಅನ್ನ ರಿಲೀಸ್ ಮಾಡ್ರಿ, ಆ ನಮ್ಮ ಮನವಿ ಕೂಡ ಇರತ್ತೆ. ಇನ್ನು ವೀಕ್ಷಕರೇ, ಇದ್ರ ಬಗ್ಗೆ ನಾನು ಕ್ಲಿಯರಿಟಿ ಕೊಟ್ಟಿದ್ದೀನಿ. ವಿಧವಾ ಮಹಿಳೆಯರಿಗೆ ಹೆಚ್ಚಿನ ಪಿಂಚಣಿ ಜಮಾ ಆಗ್ತಕ್ಕಂಥದ್ದು ಏಪ್ರಿಲ್ ತಿಂಗಳದ್ದು ಕೂಡ ಇದೆ, ಹದಿನೈದನೇ ತಾರೀಕು ಒಳಗಾಗಿ ಕ್ಲಿಯರ್ ಆಗತ್ತೆ. ಮಾರ್ಚ್ ತಿಂಗಳು ಕೂಡ ಜಮಾ ಆಗಿದೆ ನಿಮಗೆ ಅನ್ಸುತ್ತೆ. ಏನಾದ್ರೂ ಪೆಂಡಿಂಗ್ ಉಳಿದಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಪೆಂಡಿಂಗ್ ಉಳಿದಿದ್ರೆ ಸಹಿತ ಒಂದು ಸೊಲ್ಯೂಷನ್ ಕೊಡ್ತೀನಿ. ಆ ನೀವ್ ಏನ್ ಮಾಡ್ಬೇಕು, ಆ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ನೀವು ಬದುಕಿದಿರಾ ಅನ್ನುವಂಥದ್ದನ್ನ ಸರ್ಟಿಫಿಕೇಟ್ ಅನ್ನ ನೀವು ಕನ್ಫರ್ಮ್ ಮಾಡ್ಬೇಕು ಸರ್ಕಾರಕ್ಕೆ. ಅದನ್ನ ಎಲ್ಲಿ ಕೊಡ್ಬೇಕಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿರುತ್ತೆ ಆ ಒಂದು ಬ್ಯಾಂಕ್ ನಲ್ಲಿ ಹೋಗಿ ಜೀವಿತ ಪ್ರಮಾಣ ಪತ್ರವನ್ನ ಲೈಫ್ ಸರ್ಟಿಫಿಕೇಟ್ ಅಂತ ಕರೀತಾರೆ, ಅದನ್ನ ಹೋಗಿ ಸಬ್ಮಿಟ್ ಮಾಡ್ಬೇಕು. ಅವಾಗ ನಿಮ್ಮ ಖಾತೆಗಳಿಗೆ ಪಿಂಚಣಿ ವಾಪಸ್ಸಾಗಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಪಿಂಚಣಿ ಸೌಲಭ್ಯಗಳ ಬಗ್ಗೆ ಮಾಹಿತಿ ತಿಳಿಸಬೇಕಾಗಿತ್ತು, ತಿಳಿಸಿದೀನಿ. ಏನೇ ಕ್ವಶನ್ಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ನಾನು ನಿಮ್ಗೆ ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಆದ್ರೆ ಕ್ವಶನ್ ಕೇಳಿ ಡೈರೆಕ್ಟ್ ಆಗಿ, ಹಾಗೆ ಏನೋ ಬೇಡ, ಡೈರೆಕ್ಟ್ ಆಗಿ ಕ್ವಶನ್ ಕೇಳಿ ನಾನು ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.